R P F ಎಕ್ಸಾಮಲ್ಲಿ ಕೇಳಿರುವಂಥ ಕ್ವಶನ್ ಇದು. ಸಮಾನ ಉದ್ದದ ಎರಡು ರೈಲುಗಳು ಐವತ್ತೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ, ನಲವತ್ತೆರಡು ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಒಂದೇ ದಿಕ್ಕಿನಲ್ಲಿ ಸಮಾಂತರ ರೇಖೆಯಲ್ಲಿ ಚಲಿಸುತ್ತವೆ. ವೇಗದ ರೈಲು ಹದಿನಾರು ಸೆಕೆಂಡ್ಗಳಲ್ಲಿ ನಿಧಾನವಾದ ರೈಲನ್ನು ಹಾದು ಹೋಗುತ್ತದೆ. ಹಾಗಾದರೆ ಪ್ರತಿ ರೈಲಿನ ಉದ್ದ ಎಷ್ಟು? ನೋಡಿ, ಎರಡು ರೈಲುಗಳು ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂದರೆ ಅವುಗಳ ಸ್ಪೀಡ್ ಮೈನಸ್ ಆಗುತ್ತೆ. ಇಲ್ಲಿ ಮೊದಲನೇ ರೈಲಿನ ಸ್ಪೀಡ್ ಐವತ್ತೊಂದು, ಎರಡನೇ ರೈಲಿನ ಸ್ಪೀಡ್ ನಲವತ್ತೆರಡು. ಇವೆರಡನ್ನ ಮೈನಸ್ ಮಾಡಿದಾಗ ಆನ್ಸರ್ ನೈನ್ ಬರುತ್ತೆ. ಇಲ್ಲಿ ರೈಲಿನ ಸ್ಪೀಡ್ ಅವರಲ್ಲಿದೆ ಮತ್ತು ಟೈಮ್ ಸೆಕೆಂಡಲ್ಲಿದೆ. ಸೊ ಇಲ್ಲಿ ಮೀಟರಲ್ಲಿ ಕನ್ವರ್ಟ್ ಮಾಡಬೇಕು ಅಂದರೆ ಫೈವ್ ಬೈ ಏಯ್ಟೀನನ್ನು ಯೂಸ್ ಮಾಡಬೇಕು. ಹಾಗಾಗಿ ಇಲ್ಲಿ nine into five by eighteen into sixteen ಆಗುತ್ತೆ. ಈಗ ಸಿಂಪ್ಲಿಫೈ ಮಾಡಿ. ಒಂಬತ್ತೊಂದಲೇ ಒಂಬತ್ತೆರಡಲೆ ಹದಿನೆಂಟು, ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು, ಐದೆಂಟ್ಲೆ ನಲವತ್ತಾಗತ್ತೆ. ಈ ನಲವತ್ತು ಎರಡು ರೈಲುಗಳ ಉದ್ದ ಆಗಿರುತ್ತೆ. ಪ್ರತಿ ರೈಲಿನ ಉದ್ದ ಕೇಳಿರೋದ್ರಿಂದ ನಲವತ್ತು ಡಿವೈಡ್ ಬೈ ಎರಡು ಮಾಡಬೇಕು. ಆಗ ಇಪ್ಪತ್ತು ಆನ್ಸರ್ ಬರುತ್ತೆ.